ನಮಸ್ತೆ ಗೆಳೆಯರೆ, ಇವತ್ತು ಮತ್ತೊಂದು ಕಥೆ. ಇದು ಕಥೆ ಏನು ಅಂತಂದ್ರೆ, ಅತಿಯಾದ ಒಳ್ಳೆಯತನ ಅದು ಒಳ್ಳೆಯದಲ್ಲ, ಅದು ಒಳ್ಳೆಯತನವೇ ಆದರೂ ಅದು ಒಳ್ಳೆಯದಲ್ಲ ಎನ್ನುವಂಥ ಒಂದು ವಿಚಾರವನ್ನ ಈ ಕಥೆಯಲ್ಲಿ ನಾವು ನೋಡ್ತೇವೆ. ನೋಡಿ, ಒಬ್ಬ ವ್ಯಾಪಾರಿ ಇದ್ದ. ಅವನ ಹತ್ರ ಒಂದು 50-100 ಕುದುರೆಗಳಿದ್ವು. ಅದರಲ್ಲಿ ಒಂದು ಕುದುರೆ ಅಂತಂದ್ರೆ ಅವನಿಗೆ ಬಹಳ ಪ್ರೀತಿ, ಅದು ಅಂದ್ರೆ ಅವನಿಗೆ ಅಚ್ಚುಮೆಚ್ಚು. ಏನಾಗ್ತದೆ, ಆ ಒಂದು ಕುದುರೆ ಯಾವುದು ಅವನಿಗೆ ಅತ್ಯಂತ ಪ್ರೀತಿ ಪಾತ್ರವೋ ಆ ಕುದುರೆ ಅದಕ್ಕೆ ಹುಷಾರಿ ತಪ್ತದೆ, ಅದು ಜ್ವರ ಬಾಧಿಸ್ತದೆ. ಹಾಗೆ ಅದು ಬಿದ್ದುಕೊಂಡಲ್ಲೇ ಬಿದ್ದುಕೊಂಡಿರ್ತದೆ. ಹೀಗೆ ಸಾಮಾನ್ಯ ಒಂದು ತಿಂಗಳು ಕಳೀತದೆ. ಈ ವ್ಯಾಪಾರಿಗೆ ಭಯಂಕರ ತಲೆಬಿಸಿ ಆಗ್ತದೆ, ಇದು ಎಂತ ಮಾಡುದಪ್ಪ? ಪಶುವೈದ್ಯರನ್ನ ಕರೆಸ್ತಾರೆ. ಪಶುವೈದ್ಯರನ್ನ ಕರೆಸಿದ್ರೆ ಅವರು ಪರೀಕ್ಷೆ ಮಾಡಿ ಹೇಳ್ತಾರೆ, ಇದು ಕಷ್ಟ ಇದೆ, ನೀವೇನ್ ಮಾಡಿ ಅಂತಂದ್ರೆ ಇನ್ನೊಂದು 10 ದಿನ ನೋಡಿ, 10 ದಿನದಲ್ಲಿ ಅದು ಎದ್ದು ನಡೆದಾಡುದಿಲ್ಲ ಅಂತಂದ್ರೆ ಮತ್ತೆ ಅದನ್ನ ಕೊಲ್ಲುವುದೇ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಕೇಳಿ ವ್ಯಾಪಾರಿಯ ಹತ್ರ ಒಂದಷ್ಟು ಮೇಕೆಗಳಿತ್ತು. ಅದರಲ್ಲಿ ಒಂದು ಮೇಕೆ ಏನ್ ಮಾಡ್ತದೆ, ಈ ಕುದುರೆಗೆ ಹೋಗಿ ಹೇಳ್ತದೆ, ನೋಡು ನೀನು ಎದ್ದು ನಡಿದೇ ಇದ್ರೆ ನಿನ್ನನ್ನು ಕೊಂದು ಬಿಡ್ತಾರೆ ಅಂತ. ಅದಕ್ಕೆ ಅದು ಕೇಳ್ತಾನೆ ಇಲ್ಲ. ಹಾಗೆ ಅದು ಒಂದು 10 ದಿನಗಳವರೆಗೆ ದಿನಾ ಮೇಕೆ ಹೇಳುದು, ನೋಡು ನೀನು ಎದ್ದು ನಡೆದಾಡದೇ ಇದ್ರೆ ನಿನ್ನನ್ನು ಕೊಂದು ಬಿಡ್ತಾರೆ, ನೋಡು ನೀನು ಎದ್ದು ನಡೆದಾಡದೇ ಇದ್ರೆ ನಿನ್ನನ್ನು ಕೊಂದು ಬಿಡ್ತಾರೆ ಅಂತ ಹೇಳುದು. ಕೊನೆಗೆ 10 ದಿನ ಆಗ್ತದೆ. 11ನೇ ದಿನ ಮತ್ತೊಮ್ಮೆ ಪಶುವೈದ್ಯರು ಬರ್ತಾರೆ, ಪರೀಕ್ಷೆ ಮಾಡ್ತಾರೆ ಕುದುರೆಯನ್ನ ನೋಡಿ, ಇದನ್ನ ನೀವು ಕೊಂದು ಬಿಡುವುದೇ ಸರಿ ಅಂತ ಹೇಳ್ತಾರೆ, ವಿಷ ಕೊಟ್ಟು ಕೊಂದು ಬಿಡಿ ಅಂತ. ಇವನು ವ್ಯಾಪಾರಿ ಏನ್ ಮಾಡ್ತಾನೆ, ಕೂಡಲೇ ತನ್ನ ಸೇವಕರಿಗೆ ಹೇಳ್ತಾರೆ, ವಿಷ ತರಲಿಕ್ಕೆ ಕಳಿಸ್ತಾರೆ. ಇದು ಮೇಕೆ ಓಡಿ ಬಂದು ಈ ಕುದುರೆ ಹತ್ರ, ನೋಡು ವಿಷ ತರಲಿಕ್ಕೆ ಕಳಿಸಿದ್ದಾರೆ, ಈಗಲೂ ನೀನು ಹೇಳದೇ ಇದ್ರೆ ನಿನ್ನನ್ನು ಅಷ್ಟೇ, ನಿನ್ನ ಕಥೆ ಮುಗೀತು ಅಂತ. ಅದು ವಿಷ ಎನ್ನುವಂಥದ್ದು ಆ ಕುದುರೆಗೆ ಕೇಳಿಸಿ ಬಿಡ್ತದೆ, ವಿಷ ತರ್ತಾ ಇದ್ದಾರೆ ಅಂತ. ಅದು ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಅದು ಎದ್ದು ನಿಂತು ನಡೀಲಿಕ್ಕೆ ಶುರು ಮಾಡ್ತದೆ. ಅದನ್ನ ವ್ಯಾಪಾರಿ ನೋಡ್ತಾನೆ, ಹಾ ಎಲ್ಲ ಇವನ ಇದು ಸತ್ತೇ ಹೋಯ್ತು, ಇನ್ನೇ ವಿಷ ಕೊಟ್ಟು ಕೊಲ್ಲಬೇಕು ಅನ್ನುವಂತಹ ಕುದುರೆ ಎದ್ದು ನಡೆದಾಡ್ತಾ ಇದೆ ಅಂತ ಹೇಳ್ತಾನೆ. ಕೂಡಲೇ ಪಶುವೈದ್ಯರನ್ನು ಮತ್ತೊಮ್ಮೆ ಕರೆಸ್ತಾನೆ, ಅದಕ್ಕೆ ಬೇಕಾದಂತಹ ಶುಶ್ರೂಷೆಗಳು ಏರ್ಪಡ್ತದೆ. ಆಗ ಇವನು ಹೇಳ್ತಾನೆ ತನ್ನ ಸೇವಕರ ಹತ್ರ, ವಿಷ ತಂದು ಕೊಟ್ಟಿರ್ತಾನೆ. ಅವನು ಹೇಳ್ತಾನೆ, ಈ ವಿಷದ ಅಗತ್ಯ ಇಲ್ಲ, ಕುದುರೆ ಈಗ ಹುಷಾರಾಗಿದೆ, ಈಗ ಬಹಳ ಸಂತೋಷ ಆಗಿದೆ ನನಗೆ, ಆ ಮೇಕೆಯನ್ನ ಕಡಿದು ಇವತ್ತು ಎಲ್ರಿಗೂ ಊಟ ಅಂತ ಹೇಳಿ ಹೇಳಿಬಿಡ್ತಾನೆ. ನೋಡಿ, ಇದು ಬೇಕಿತ್ತ ಮೇಕೆಗೆ? ಇದು ಅತಿಯಾದ ಒಳ್ಳೆಯತನ. ಮೇಕೆಯ ಕೆಲಸ ಏನು, ಒಂದು ದಿನ ಎರಡು ದಿನ ಅದನ್ನ ಎಚ್ಚರಿಸಬೇಕಿತ್ತು, ನೋಡು ನೀನು ಹೇಳದೇ ಇದ್ರೆ ನಿನ್ನನ್ನು ಕೊಲ್ತಾರೆ ಅಷ್ಟೇ. ಅದು ಬಿಟ್ಟು 10 ದಿನವೂ ಹೇಳಿ ತನ್ನ ಪ್ರಾಣಕ್ಕೆ ತಾನು ಮುಳುವು ಮಾಡಿಕೊಂಡಿತು. ಹಾಗೆ ಈ ಪ್ರಪಂಚ ಹೇಗೆ ಅಂತಂದ್ರೆ, ನಿಮ್ಮಲ್ಲಿ ಎಷ್ಟೇ ಒಳ್ಳೆಯತನ ಇರಲಿ, ನಿಮ್ಮಲ್ಲಿ ಏನೇ ಸದ್ಗುಣಗಳಿರಲಿ, ಅದು ಏನು, ಅದು ನಿಮ್ಮ ಒಂದು ನಿಮಗೆ ಬೇರೆ ದಾರಿ ಇಲ್ಲ ಅನ್ನುವಂಥ ಅದೇ ನಿಮ್ಮ ಒಂದು ನೆಗೆಟಿವ್ ಅಂತ ತಿಳ್ಕೊಳ್ತಾರೆ, ಆಯ್ತಾ? ನಮ್ಮ ಒಳ್ಳೆಯತನವನ್ನು ನಿಜವಾಗಿ ಗೌರವಿಸಿ ಇದು ಮಾಡುವ ಆಧಾರದಿಂದ ಕಾಣುವಂತಹ ಅವರ ಸಂಖ್ಯೆ ತುಂಬ ಕಡಿಮೆ. ಅದರಿಂದಾಗಿ ಎಷ್ಟು ಬೇಕು ಒಳ್ಳೆಯತನ ಅಷ್ಟು ಇರಬೇಕು ಹೊರತು ಅತಿಯಾದ ಒಳ್ಳೆಯತನ ನಮಗೆ ಒಳ್ಳೆಯದಲ್ಲ, ಅದು ನಮಗೆ ತೊಂದರೆಯನ್ನು ತಂದುಕೊಡ್ತದೆ ಅನ್ನುವಂಥದ್ದು ಈ ಕಥೆಯ ತಾತ್ಪರ್ಯ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ನಮಸ್ತೆ ಗೆಳೆಯರೇ.